ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ಮಹಾಸನ್ನಿಧಿ ಸಿದ್ಧಲಿಂಗ ಜಗದ್ಗುರುಗಳವರ ದಿವ್ಯ ದೃಷ್ಟಿ ಎಂತಹದ್ದು ಅನ್ನುವಂತಹ ವಿಚಾರವನ್ನು ನಾವು ನೀವೆಲ್ಲರೂ ಕೂಡ ತಿಳಿಯುವಂತವರಾಗಿದ್ವಿ. ಈ ದಿವಸ ಮಹಾಸನ್ನಿಧಿಯವರಿಂದ ಅವರ ಕೃಪಾ ಕಾರುಣ್ಯ ದೃಷ್ಟಿಗೆ ಒಳಗಾಗಿ ಮತ್ತಷ್ಟು ಮನೆ ಅನೇಕ ಮಹಾಯೋಗಿಗಳಿಗೆ ಆದಂತಹ ಜ್ಞಾನ ದೀಕ್ಷೆಯ ಬಗ್ಗೆ ಇವತ್ತು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಜ್ಯೋತಿಯಿಂದ ಜ್ಯೋತಿ ಬೆಳಗಿದವು ಎನ್ನುವಂತಹ ಮಾತಿದೆ. ಒಂದು ಜ್ಯೋತಿಯಿಂದ ಸಾವಿರಾರು ಜ್ಯೋತಿಗಳು ಬೆಳಗುವ ಸಾಧ್ಯತೆಗಳಿವೆ. ಹೀಗಿರಬೇಕಾದ್ರೆ ಧರ್ಮದ ಸೂರ್ಯವೇ ಆಗಿರುವ, ಧರ್ಮದ ಒಡೆಯರೇ ಆಗಿರುವ ಸಿದ್ಧಲಿಂಗ ಜಗದ್ಗುರುಗಳವರ ಕರುಣಾದೃಷ್ಟಿಗೆ, ಕೃಪಾದೃಷ್ಟಿಗೆ ಪಾತ್ರರಾದ ಹಲವರು ಧರ್ಮದ ಜ್ಯೋತಿಗಳಾಗಿ ಈ ನಾಡಿನಲ್ಲಿ ಬೆಳಗಿದ ಉದಾಹರಣೆಗಳು ನಮಗೆ ಸಿಗ್ತದೆ. ಅಂತಹ ಅನೇಕ ಯೋಗಿಗಳು, ಶರಣರು, ಶಿವಯೋಗಿಗಳು, ಸಾಧು ಸತ್ಪುರುಷರು ಈ ಜಗತ್ತಿನಲ್ಲಿ ಅನೇಕ ಭಕ್ತರಿಗೆ ಆಶೀರ್ವಾದ ಮಾಡಿ ಹೋದಂತಹ ಘಟನೆಗಳೂ ಕೂಡ ನಮ್ಮ ಕಣ್ಣೆದುರಿಗೆ ಸಾಕ್ಷಿಯಾಗ್ತವೆ. ಅವುಗಳನ್ನು ತಿಳಿಯುವ ಪ್ರಯತ್ನವನ್ನು ಈ ದಿವಸ ಮಾಡೋಣ. ಜಗಳೂರಿನ ಸಮೀಪದಲ್ಲಿಯೇ ಮುಷ್ಟೂರು ಅನ್ನುವಂತಹ ಒಂದು ಸಣ್ಣ ಗ್ರಾಮ. ಆ ಮುಷ್ಟೂರಿನಲ್ಲಿ ನಾಗಲಿಂಗಯ್ಯ ಎಂಬುವಂತಹ ಒಬ್ಬ ವ್ಯಕ್ತಿ ಇರ್ತಾರೆ. ನಾಗಲಿಂಗಯ್ಯ ನೆಲ್ ನೋಡಲಿಕ್ಕೆ ಒಂದು ರೀತಿಯ ಹುಚ್ಚನ ರೀತಿಯಲ್ಲಿ ವರ್ತಿಸ್ತಾ ಇರ್ತಾರೆ. ಹರಕು ಬಟ್ಟೆ, ಎಲ್ಲೋ ಮಲಗುವುದು, ಎಲ್ಲೋ ಏಳುವುದು, ಎಲ್ಲೋ ತಿನ್ನುವುದು, ಯಾರನ್ನೋ ನೋಡಿ ಬೈಯುವುದು, ಯಾರಿಗೋ ಒಳಿತು ಮಾಡುವುದು, ಹೀಗೆ ತಮಗೆ ತಿಳಿದ ಹಾಗೆ ವರ್ತಿಸ್ತಾ ಇರ್ತಾರೆ ನಾಗಲಿಂಗಯ್ಯನವರು. ಆದರೆ ಸಿದ್ಧಲಿಂಗ ಜಗದ್ಗುರುಗಳವರು ಆ ಭಾಗದಲ್ಲಿ ಎಲ್ಲಿಯಾದರೂ ದಯಮಾಡಿಸಿದ್ದಾರೆ, ಬಂದಿದ್ದಾರೆ ಅಂತ ತಿಳಿದು ಬಂದರೆ ಅಲ್ಲಿಗೆ ಹೋಗಿ ಗಟ್ಟಿಯಾಗಿ ಮಹಾಸನ್ನಿಧಿಯವರ ಪಾದವನ್ನು ಹಿಡಿದು, ನನಗೆ ಶಿವಜ್ಞಾನವನ್ನು ಕೊಡಿ, ನನಗೆ ಶಿವನನ್ನು ತೋರಿಸಿ, ನನಗೆ ಶಿವಜ್ಞಾನವನ್ನು ಕೊಡಿ, ನನಗೆ ಹರನನ್ನು ತೋರಿಸಿ ಅಂತ ಹೇಳಿ ಗಂಟು ಬೀಳ್ತಾ ಇದ್ರು. ಹೀಗಿರಬೇಕಾದ್ರೆ ಒಂದು ದಿವಸ ಜಗಳೂರಿಗೆ ಮಹಾಸನ್ನಿಧಿಯವರು ಆಗಮಿಸ್ತಾರೆ. ಈ ವಿಷಯ ತಿಳಿದಂಥ ಮುಷ್ಟೂರಿನ ನಾಗಲಿಂಗಯ್ಯ ಓಡಿ ಹೋಗಿ ಎಂದಿನಂತೆ ಸಿದ್ಧಲಿಂಗ ಜಗದ್ಗುರುಗಳವರ ಪಾದವನ್ನು ಹಿಡಿದುಕೊಂಡು, ನನಗಿವತ್ತು ನೀವು ಶಿವನ ದರ್ಶನ ಮಾಡಿಸಲೇಬೇಕು, ನನ್ನ ನನ್ನೊಳಗಿರುವಂಥ ಶಿವ ನನಗೆ ಕಾಣಬೇಕು ಅಂತ ಹೇಳಿ ಹಠ ಬಿದ್ದು ಬಿಡ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳವರು ಒಂದು ಕೆಲಸ ಮಾಡ್ತಾರೆ. ಏನಪ್ಪ ಅಂತಂದರೆ, ಅವರ ಕೈಯಲ್ಲಿ ಇರುವಂತಹ ಬೆತ್ತದಿಂದ ನಾಗಲಿಂಗಯ್ಯವರ ಬೆನ್ನಿನ ಮೇಲೆ ಜೋರಾಗಿ ಒಂದೇಟು ಹೊಡೆದು ಬಿಡ್ತಾರೆ.
ಆ ಹೊಡೆತದಿಂದ ಅದು ಏನಾಯಿತೋ ನಾಗಲಿಂಗಯ್ಯನವರಿಗೇ ಗೊತ್ತು. ಅವರ ಒಳಗಿರುವ ಆತ್ಮದ ಒಳಗಿರುವಂತಹ ಶಿವ ಪ್ರಕಟನಾದನೋ ಅಥವಾ ಜ್ಞಾನದ ಜ್ಯೋತಿಯ ಚಕ್ಷು ಅವರಲ್ಲಿ ಕಾಣಿಸಿಕೊಳ್ತೋ ಅದು ಅವರಿಗೇ ಅರಿಯುವಂತಹ ಮಾತು. ಅವರು ಆ ಹೊಡೆತ ಬಿದ್ದ ತಕ್ಷಣ ತಕ್ಷಣ ಎದ್ದು ನನ್ನೊಳಗಿರುವ ಶಿವ ನನಗೆ ಕಾಣಿಸಿದ, ನನಗೆ ಶಿವನನ್ನು ತೋರಿಸಿದ ಮಹಾಯೋಗಿ ನೀವು ಅಂತ ಹೇಳಿ ಕುಣಿದಾಡಿಕೊಂಡು ಮುಷ್ಟೂರಿಗೆ ಹೋಗ್ತಾರೆ. ಜೊತೆಗೆ ಒಂದು ಬಾರಿ ಉಜ್ಜಯಿನಿಯ ಪೀಠಕ್ಕೆ ಬಂದು ಸಿದ್ಧಲಿಂಗ ಜಗದ್ಗುರುಗಳವರ ಅಮೃತ ಹಸ್ತದಿಂದಲೇ ಲಿಂಗ ದೀಕ್ಷೆಯನ್ನು ಪಡಿತಾರೆ ನಾಗಯ್ಯನವರು. ಇದಾದ ಮೇಲೆ ನಾಗಯ್ಯನವರ ಜೀವನದಲ್ಲಿ ನಡೆದಂತಹ ಘಟನೆ ಅದ್ಭುತವಾದಂತಹದ್ದು. ಮುಷ್ಟೂರಿನಲ್ಲಿ ಒಂದು ಮಠವನ್ನು ನಿರ್ಮಿಸಿ ಮಠಕ್ಕೆ ದಾಸೋಹ ಮಠ ಎಂಬ ಹೆಸರಿಟ್ಟು ಪ್ರತಿನಿತ್ಯ ನೂರಾರು ಜನರಿಗೆ ದಾಸೋಹವನ್ನು ಕಲ್ಪಿಸಿ ನೊಂದು ಬಂದ ಬಾಳಲ್ಲಿ, ನೊಂದು ಬಂದ ಭಕ್ತರ ಬಾಳಲ್ಲಿ ಬೆಳಕಾಗಿ ನಿಲ್ಲುವಂತಹ ಮುಷ್ಟೂರಿನ ಹುಚ್ಚ ನಾಗಲಿಂಗ ಸ್ವಾಮಿಗಳು ಅಂತ ಹೇಳಿ ಹೆಸರಾಗ್ತಾರೆ. ಅವರ ಬಾಯಿಂದ ನುಡಿದಂಥ ಪ್ರತಿಯೊಂದು ಪದವು ಸತ್ಯವಾಗುತ್ತಾ ಹೋಗುತ್ತೆ. ಅವರು ಯಾರಿಗೆ ಒಳಿತಾಗತ್ತೆ ಅಂತಾರೋ ಅವರಿಗೆ ಒಳಿತಾಗ್ತಾ ಇರುತ್ತೆ, ಯಾರಿಗೆ ಕೆಡಕಾಗತ್ತೆ ಅನ್ನತ್ತೋ ಅವ್ರಿಗೆ ಕೆಡಕಾಗ್ತಾ ಇರುತ್ತೆ. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳವರಿಂದ ಬೆತ್ತದಿಂದ ಏಟನ್ನು ತಿಂದು ಕೊನೆಗೆ ಧರ್ಮದ ಜ್ಯೋತಿಯಾಗಿ ಸಾವಿರಾರು ಜನರ ಮನೆಯ ಜ್ಯೋತಿಯಾಗಿ ಬೆಳಗಿದರು ಮುಷ್ಟೂರಿನ ಹುಚ್ಚನೆಯ ಹುಚ್ಚ ನಾಗಲಿಂಗ ಸ್ವಾಮಿಗಳು ಅನ್ನುವಂಥದ್ದು. ಇದೇ ಥರ ಅನೇಕ ಜನರು ಸಿದ್ಧಲಿಂಗ ಜಗದ್ಗುರುಗಳವರ ಸಂಪರ್ಕಕ್ಕೆ ಬಂದು ಅವರ ಕರುಣಾದೃಷ್ಟಿಯಿಂದ ಮಹಾಜ್ಞಾನಿಗಳಾದರು. ಅದರಲ್ಲಿ ಒಂದಿಷ್ಟರ ಹೆಸರುಗಳನ್ನು ನಾವಿವತ್ತು ತಿಳಿಯೋಣ. ಎರಡನೇದಾಗಿ ಚಿಕ್ಕೇನಕೊಪ್ಪದ ಚನ್ನವೀರಯ್ಯನವರು ಅನ್ನುವಂತಹ ಚಿಕ್ಕೇನಕೊಪ್ಪದ ಚನ್ನವೀರಯ್ಯನವರು ಕೂಡ ಒಬ್ಬ ಶರಣರು, ಶಿವಯೋಗಿಗಳು, ಸದಾ ದೇವಿಯನ್ನು ಆರಾಧನೆ ಮಾಡ್ತಾ ಇರುವಂತಹವರು. ಅವರಿಗೆ ಜೀವನದಲ್ಲಿ ಒಮ್ಮೆ ಆಸೆ ಇತ್ತು, ದೇವಿಯನ್ನು ಸಾಕ್ತಾ ಸಾಕ್ಷಾತ್ಕರಿಸ್ಕೊಳ್ಬೇಕು, ದೇವಿಯನ್ನು ಪ್ರತ್ಯಕ್ಷವಾಗಿ ನೋಡಬೇಕು ಅನ್ನೋದು ಅವರ ಹಠ. ಹಾಗಾಗಿ ದಿನನಿತ್ಯ ದೇವಿ ಪುರಾಣವನ್ನು ಓದೋದು, ನೂರಾರು ಕಾರ್ಯಕ್ರಮಗಳನ್ನು ಮಾಡೋದು, ದೇವಿಗೆ ಅಭಿಷೇಕವನ್ನು ಮಾಡೋದು, ಮುತ್ತೈದೆಯರಿಗೆ ಉಡಿ ತುಂಬೋದು, ಹೀಗೆ ಅನೇಕ ದೇವಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಸಾಧನೆಯಲ್ಲಿ ನಿರತರಾಗಿದ್ದರು. ಒಂದು ಬಾರಿ ಸಿದ್ಧಲಿಂಗ ಜಗದ್ಗುರುಗಳವರ ಬಳಿಗೆ ತಮ್ಮ ಅಭಿಲಾಷೆಯನ್ನು ಹೇಳಿಕೊಳ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಅವರನ್ನು ಪರೀಕ್ಷಿಸಿ, ನಿನ್ನ ಆತ್ಮ ಪರಿಪಕ್ವವಾಗಿದೆ, ಈಗ ನಿನಗೆ ದೇವಿಯ ದರ್ಶನ ಆಗತ್ತೆ ನೋಡು ಅಂತ ಹೇಳಿ ಅವರ ಅಮೃತ ಹಸ್ತವನ್ನು ನಾ ಚನ್ನವೀರಯ್ಯನವರ ಮಸ್ತಕದ ಮೇಲೆ ಇಡ್ತಾರೆ. ಇಟ್ಟಾಗ ಅದೊಂದು ಅದ್ಭುತವೇ ಘಟಿಸತ್ತೆ. ಅವರ ದಿವ್ಯ ದೃಷ್ಟಿಗೆ ಮಹಾತಾಯಿ ಆದಿಶಕ್ತಿ ಪರಾಶಕ್ತಿ ದಿವ್ಯ ಅದ್ಭುತ ಮೂರ್ತಿ ಗೋಚರ ಆಗಿ ತಾಯಿಯ ಅಮೃತವಾಣಿ ಅವರಿಗೆ ಕೇಳಿಸತ್ತೆ. ಅವತ್ತಿನಿಂದ ಚಿಕ್ಕೇನಕೊಪ್ಪದ ಚನ್ನವೀರಯ್ಯನವರು ತಾಯಿಯ ಸಾಕ್ಷಾತ್ಕಾರವನ್ನು ಪಡೆದು ಅವರೂ ಕೂಡ ಮಹಾಯೋಗಿಗಳಾಗ್ತಾರೆ. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳವರಿಂದ ಅನೇಕ ಜನರು ಆಧ್ಯಾತ್ಮ ಜ್ಞಾನವನ್ನು ಪಡೆದು ಆಧ್ಯಾತ್ಮದಲ್ಲಿ ಬಹಳ ಉತ್ತುಂಗದ ಸಾಧನೆಯನ್ನು ಮಾಡಿದ್ದಾರೆ.
ಇವತ್ತಿಗೂ ಕೂಡ ನಮ್ಮ ನಡುವೆ ಒಬ್ಬ ವ್ಯಕ್ತಿ ಇದ್ದಾರೆ, ಅವರೇ ರಾಮಪುರದ ಶಿವಯ್ಯ ತಾತ. ಶಿವಯ್ಯ ತಾತನವರು ಸಿದ್ಧಲಿಂಗ ಜಗದ್ಗುರುಗಳವರಿಂದಲೇ ಲಿಂಗ ದೀಕ್ಷೆ ಪಡೆದಂಥವರು. ಇವತ್ತಿಗೂ ಕೂಡ ನಮ್ಮ ನಡುವೆ ಅವರು ಜೀವಂತವಾಗಿದ್ದಾರೆ. ಅವರು ಭೂತ ಭವಿಷ್ಯ ವರ್ತಮಾನಗಳನ್ನು ನಿಖರವಾಗಿ ತಿಳಿಸ್ತಾರೆ. ನೊಂದು ಬಂದಂತಹ ಭಕ್ತರಿಗೆ ಪಾಲಿಗೆ ಕಾಮಧೇನು ಕಲ್ಪವೃಕ್ಷವಾಗಿದ್ದಾರೆ. ಇವತ್ತಿಗೂ ಕೂಡ ರಾಮಪುರದಲ್ಲಿ ಶಿವಯ್ಯ ತಾತನವರಿದ್ದಾರೆ. ಜೊತೆಗೆ ಮಹಾದೇವ ತಾತನವರು ಅನ್ನುವಂಥವರು, ಅವರು ಕೂಡ ಸಿದ್ಧಲಿಂಗ ಜಗದ್ಗುರುಗಳವರ ಕೃಪಾ ಕಾರುಣ್ಯಕ್ಕೆ ಒಳಗಾಗಿ ಮಹಾಯೋಗಿಗಳಾಗಿ ಹೋದವರು. ಜೊತೆಗೆ ಕುಂದಗೋಳದ ಸ್ವಾಮೀಜಿಯವರು, ಹುಬ್ಬಳ್ಳಿಯ ಸಮೀಪ ಇರುವಂತಹ ಕುಂದಗೋಳದ ಹಿರೇಮಠದ ಸ್ವಾಮೀಜಿಯವರು ಕೂಡ ಸಿದ್ಧಲಿಂಗ ಜಗದ್ಗುರುಗಳವರ ಕಾರುಣ್ಯಕ್ಕೆ ಒಳಗಾದವರೇ. ಹೀಗೆ ಅನೇಕ ಜನ ಸಾಧು ಸಂತರು, ಸತ್ಪುರುಷರು, ಶರಣರನ್ನ, ಅವಧೂತರನ್ನ ಆಶೀರ್ವದಿಸಿ ಅವರಿಗೆ ಅದ್ಭುತ ಜ್ಞಾನವನ್ನು, ಅದ್ಭುತ ಅದ್ಭುತವಾದಂತಹ ಆಧ್ಯಾತ್ಮದ ಒಂದು ಪ್ರಭೆಯನ್ನು ನೀಡಿದಂತಹ ಕೀರ್ತಿ ಯಾರಿಗಾದರೂ ಸಲ್ಲತ್ತೆ ಅಂತಂದರೆ ಅದು ಉಜ್ಜಯಿನಿ ಪೀಠದ ಧರ್ಮ ಸೂರ್ಯ ಸಿದ್ಧಲಿಂಗ ಮಹಾಸನ್ನಿಧಿಯವರಿಗೆ. ಹಾಗಾಗಿ ಸಿದ್ಧಲಿಂಗ ಜಗದ್ಗುರುಗಳವರಿಂದ ಆಶೀರ್ವಾದ ಪಡೆದವರೆಲ್ಲರೂ ಕೂಡ ಯೋಗಿಗಳೇ, ಸಂತರೇ, ಸಾಧುಗಳೇ ಆಗಿ ಈ ಜಗತ್ತಿಗೆ ಒಳಿತನ್ನೇ ಮಾಡಿದವರೇ ಆಗಿದ್ದಾರೆ. ಇದರೆಲ್ಲ ಎಲ್ಲರಿಗಿಂತಲೂ ಕೂಡ ಅತ್ಯಂತ ಪ್ರಮುಖವಾದ ಒಂದು ಘಟ್ಟ, ಪ್ರಮುಖವಾದಂಥ ಒಂದು ಘಟನೆ ನಡೆಯುತ್ತೆ. ಆ ಘಟನೆಯನ್ನು ನಾವು ಸ್ಮರಿಸಲೇಬೇಕು. ಕಾರಣ, ಪಂಚಪೀಠಗಳಲ್ಲಿ ಒಂದಾದಂತಹ ಶ್ರೀಶೈಲ ಪೀಠದಲ್ಲಿ ಮತ್ತೊಂದು ಧರ್ಮ ಸೂರ್ಯದ ಉದಯ ಆಗತ್ತೆ. ಶ್ರೀಶೈಲ ಮಲ್ಲಿಕಾರ್ಜುನನೇ ಸಾಕ್ಷಾತ್ ಜಗದ್ಗುರುಗಳ ರೂಪ ತಳೆದು ಶ್ರೀಶೈಲ ಪೀಠಕ್ಕೆ ಪಟ್ಟಾಧಿಕಾರವನ್ನು ಮಾಡ್ತಾರೆ. ಆ ಪಟ್ಟಾಧಿಕಾರ ಮಾಡುವ ಜವಾಬ್ದಾರಿ ಯಾರ ಹೆಗಲಿಗೆ ಬರುತ್ತೆ ಅಂತಂದರೆ ಸಿದ್ಧಲಿಂಗ ಜಗದ್ಗುರುಗಳವರ ಹೆಗಲಿಗೆ ಬರುತ್ತೆ. ಸಿದ್ಧಲಿಂಗ ಜಗದ್ಗುರುಗಳವರ ಕಾರುಣ್ಯ ಕೃಪಾದೃಷ್ಟಿಗೆ ಒಳಗಾಗಿ ಶ್ರೀಶೈಲ ಪೀಠದ ಇತಿಹಾಸವನ್ನೇ ನ ಭೂತೋ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ಬದಲಾಯಿಸಿದ ಮಹಾಯೋಗಿಗಳ ಉಗಮ ಶ್ರೀಶೈಲ ಪೀಠದಲ್ಲಿ ಆಗತ್ತೆ. ಆ ಒಂದು ಘಟನೆ ಇವತ್ತು ನಾವು ತಿಳಿಯೋಣ. ಶ್ರೀ ಶ್ರೀಶೈಲ ಪೀಠದ ನಾಗಲೋಟಿ ಭಿಕ್ಷಾವರ್ತಿ ಮಠ ಸ್ವಾಮಿಗಳು ವಯೋವೃದ್ಧರು. ಅವರಿಗೆ ತಮ್ಮ ಮುಂದಿನ ಉತ್ತರಾಧಿಕಾರಿ ಯಾರೆಂಬುದು ಚಿಂತೆ ಕಾಡುತ್ತೆ. ಆಗ ಒಂದು ಬಾರಿ ಆಂಧ್ರ ಪ್ರದೇಶದ ಗುಂತಕಲ್ನಲ್ಲಿ ಅವರು ವಾಸ್ತವ್ಯ ಮಾಡಿದಾಗ ಸಿದ್ಧಲಿಂಗ ಜಗದ್ಗುರುಗಳವರನ್ನು ಬರಮಾಡಿಕೊಳ್ತಾರೆ. ಬರಮಾಡಿಕೊಂಡು ತಮ್ಮ ಮನದ ಆಸೆಯನ್ನು ಹೇಳ್ತಾರೆ. ನೋಡಿ ಮಹಾಸನ್ನಿಧಿಯವರೇ, ಪಂಚಪೀಠಗಳ ಪರಂಪರೆಯನ್ನು ಉಳಿಸುವಲ್ಲಿ, ಪಂಚಪೀಠಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡುವಲ್ಲಿ, ಪಂಚಪೀಠಗಳನ್ನು ರಕ್ಷಿಸುವಲ್ಲಿ ನಿಮ್ಮನ್ನು ಬಿಟ್ಟರೆ ಮತ್ಯಾರೂ ಇಲ್ಲ. ಹಾಗಾಗಿ ನನಗೆ ವಯಸ್ಸಾಗಿದೆ, ಇವತ್ತು ನಾಳೆ ಶಿವಸಾಯುಜ್ಯವನ್ನು ಹೊಂದುವ ಒಂದು ಸಮಯ ಹತ್ತಿರವಾಗ್ತಾ ಇದೆ. ಹಾಗಾಗಿ ಶ್ರೀಶೈಲ ಪೀಠ ಮುಂದೆ ಅನಾಥವಾಗಬಾರದು. ಶ್ರೀಶೈಲ ಪೀಠಕ್ಕೆ ಸೂಕ್ತ ಉತ್ತರಾಧಿಕಾರಿಯನ್ನ ಮಾಡುವ ಜವಾಬ್ದಾರಿ ನಿಮಗೇ ಹಾಕಿದ್ದೀವಿ ಅಂತ ಹೇಳಿ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ನಾಗಲೋಟಿ ಭಿಕ್ಷಾವರ್ತಿ ಮಠ ಸ್ವಾಮೀಜಿಯವರು ಹೇಳಿಬಿಡ್ತಾರೆ.
ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಆ ಜವಾಬ್ದಾರಿಯನ್ನು ಸಮರ್ಥವಾಗಿ ವಹಿಸಿಕೊಂಡು ನಿಭಾಯಿಸ್ತಾರೆ. ಜೊತೆಗೆ ನಾಗಲೋಟಿ ಭಿಕ್ಷಾವರ್ತಿ ಮಠ ಸ್ವಾಮಿಗಳು ಲಿಖಿತ ರೂಪದಲ್ಲಿ ಬರೆದು ಕೊಡ್ತಾರೆ, ನಮ್ಮ ನಂತರ ಶ್ರೀಶೈಲ ಪೀಠಕ್ಕೆ ಉತ್ತರಾಧಿಕಾರಿಯನ್ನಾಗಿ ಮಾಡುವ ಹಕ್ಕು, ಜವಾಬ್ದಾರಿ ಉಜ್ಜಯಿನಿಯ ಪೀಠದ ಚರಪಟ್ಟಾಧ್ಯಕ್ಷರಾದ ಸಿದ್ಧಲಿಂಗ ಜಗದ್ಗುರುಗಳಿಗೆ ಇದೆ ಎನ್ನುವಂತಹ ಲಿಖಿತ ದಾಖಲೆಯನ್ನು ಬರೆದು ಸಹಿ ಹಾಕ್ತಾರೆ. ಅಂದರೆ ಶ್ರೀಶೈಲ ಪೀಠದ ಉನ್ನತಿಗೆ, ಶ್ರೀಶೈಲ ಪೀಠ ಇವತ್ತು ಜಗತ್ ವಿಖ್ಯಾತಿಯಾಗಲಿಕ್ಕೆ ಕಾರಣಕರ್ತರು ಯಾರಾದರೂ ಇದ್ರು ಅಂತಂದರೆ ಸಿದ್ಧಲಿಂಗ ಜಗದ್ಗುರುಗಳು ಅನ್ನುವಂತಹದ್ದು. ಸಿದ್ಧಲಿಂಗ ಜಗದ್ಗುರುಗಳು ಅಂದು ತೆಗೆದುಕೊಂಡ ತೀರ್ಮಾನ, ಅಂದು ಆಯ್ಕೆ ಮಾಡಿದ ವಟು, ಅಂದು ಶ್ರೀಶೈಲ ಪೀಠಕ್ಕೆ ಯಾರನ್ನ ತಂದು ಜಗದ್ಗುರುಗಳನ್ನಾಗಿ ಮಾಡಿದರೋ ಅವರಿಂದ ಇಡೀ ಶ್ರೀಶೈಲ ಪೀಠ ವಿಶ್ವವೇ ತಿರುಗಿ ನೋಡುವಂತೆ ಮಾಡಿದರು ಅನ್ನುವಂತಹದ್ದು. ಹಾಗಾಗಿ ಅಂತಹ ಶ್ರೇಷ್ಠ ಆಯ್ಕೆಯ ವಿಚಾರ ಸಿದ್ಧಲಿಂಗ ಜಗದ್ಗುರುಗಳವರ ಪಾಲಿಗೆ ಬರ್ತದೆ. ಹೀಗಿರಬೇಕಾದ್ರೆ ಗುಂತಕಲ್ನಿಂದ ವಾಪಸ್ ಉಜ್ಜಯಿನಿಯ ಪೀಠಕ್ಕೆ ಬಂದು ಯಾರನ್ನ ಶ್ರೀಶೈಲ ಪೀಠಕ್ಕೆ ಉತ್ತರಾಧಿಕಾರಿಯನ್ನಾಗಿ ಮಾಡೋದು ಅನ್ನುವಂತಹ ಚಿಂತೆಯಲ್ಲಿ ಒಂದಿವಸ ಇರಬೇಕಾದ್ರೆ ಧ್ಯಾನದಲ್ಲಿ ಅವರಿಗೆ ಒಂದು ಗೋಚರವಾಗುತ್ತೆ, ಒಂದು ಅಗೋಚರವಾಣಿಯಾಗತ್ತೆ. ಆ ಅಗೋಚರವಾಣಿಯೇ ಒಬ್ಬ ಸುಂದರ ಯುವಕ ಶ್ರೀಶೈಲ ಪೀಠವನ್ನು ಉನ್ನತೀಕರಣ ಮಾಡುವಂತಹ ದೃಶ್ಯ ಕಣ್ಮುಂದೆ ಕಾಣುತ್ತೆ. ಆಗ ಆ ಯುವಕ ಎಲ್ಲಿದ್ದಾನೆ ಎನ್ನುವಂತಹ ಹುಡುಕಾಟದಲ್ಲಿ ಸಿದ್ಧಲಿಂಗ ಜಗದ್ಗುರುಗಳು ನಿರತರಾಗ್ತಾರೆ. ಹೀಗಿರಬೇಕಾದ್ರೆ ಕಾಶಿನಾಥ ಶಾಸ್ತ್ರಿಗಳ ಜೊತೆಗೆ ಚರ್ಚೆ ಮಾಡ್ತಾ ಇರಬೇಕಾದ್ರೆ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ನೋಡಿ, ಶ್ರೀಶೈಲ ಪೀಠಕ್ಕೆ ಉತ್ತರಾಧಿಕಾರಿಯನ್ನಾಗಿ ಮಾಡುವ ಜವಾಬ್ದಾರಿ ನಮ್ಮ ಮೇಲಿದೆ. ಯಾರಾದರೂ ಸೂಕ್ತ ವಟುಗಳು, ಪಂಡಿತರು, ಜ್ಞಾನಿಗಳು, ಶಿವಪೂಜಾನಿಷ್ಠರು ನಿಮಗೆ ತಿಳಿದಿದ್ದಾರಾ ಅಂತ ಕೇಳಿದಾಗ ಕಾಶಿನಾಥ ಶಾಸ್ತ್ರಿಗಳು ಹೇಳ್ತಾರೆ, ಹೌದು, ಒಬ್ಬ ಯೋಗ್ಯ ವಟು ನಮ್ಮ ನಡುವೆ ಇದ್ದಾರೆ. ರಾಣೆಬೆನ್ನೂರಿನ ನಗರದ ಮುದೇನೂರು ಗ್ರಾಮದಲ್ಲಿ ವಾಗೀಶರು ಅಂತ ಇದ್ದಾರೆ. ಅವರು ಬಹಳ ವಿದ್ವತ್ಮಣಿಗಳು, ಬಹಳ ಜ್ಞಾನಿಗಳು, ತೇಜೋಪುಂಜರು, ಮಹಾಶಿವಪೂಜಾ ನಿಷ್ಠರು, ಅನುಷ್ಠಾನ ಮೂರ್ತಿಗಳು ಇದ್ದಾರೆ. ನೀವು ಅವರನ್ನು ಆಯ್ಕೆ ಮಾಡಿದರೆ ಸೂಕ್ತ ಅಗತ್ಯ ಬುದ್ಧಿ ಅಂತ ಹೇಳಿ ಕಾಶಿನಾಥ ಶಾಸ್ತ್ರಿಗಳು ಅವರಿಗೆ ಸಲಹೆಯನ್ನು ಕೊಡ್ತಾರೆ. ಯಾವಾಗ ವಾಗೀಶ ವಟುವಿನ ಹೆಸರನ್ನು ಕೇಳಿದಂತಹ ಸಿದ್ಧಲಿಂಗ ಜಗದ್ಗುರುಗಳು ಒಮ್ಮೆ ಕಣ್ಣು ಮುಚ್ಚಿ ಧ್ಯಾನಿಸ್ತಾರೆ. ಏನು ಅಂದು ಕಂಡಂತಹ ಧ್ಯಾನದಲ್ಲಿ ಕಂಡಂಥ ಯುವಕರೇ ವಾಗೀಶರಾಗಿರ್ತಾರೆ. ಅದನ್ನು ಕಂಡು ಸಂತೋಷಗೊಂಡು ತಕ್ಷಣ ವಾಗೀಶ ಜಗದ್ಗುರುಗಳವರನ್ನು ಅಥವಾ ವಾಗೀಶ ವಟುಗಳನ್ನು ಶ್ರೀಪೀಠಕ್ಕೆ ಬರ ಹೇಳಿ ಅಂತ ಹೇಳ್ತಾರೆ. ಆ ಮಾತಿನಂತೆ ವಾಗೀಶ ಜಗದ್ಗುರುಗಳವರು ಉಜ್ಜಯಿನಿಯ ಪೀಠಕ್ಕೆ ಆಗಮಿಸ್ತಾರೆ. ಉಜ್ಜಯಿನಿಯ ಪೀಠಕ್ಕೆ ಆಗಮಿಸಿ ಅಲ್ಲಿ ಸಿದ್ಧಲಿಂಗ ಜಗದ್ಗುರುಗಳ ನಡುವೆ ಮತ್ತು ವಾಗೀಶ ಜಗದ್ಗುರುಗಳವರ ನಡುವೆ ನಡೆಯುವಂತಹ ಸಂಭಾಷಣೆ ಇವತ್ತು ಕೂಡ ಉಲ್ಲೇಖ ರೀತಿಯಲ್ಲಿ ನಮಗೆ ಉಜ್ಜಯಿನಿ ಪೀಠದಲ್ಲಿ ಸಿಗತ್ತೆ. ಅದ್ಭುತವಾದಂತಹ ಒಂದು ಸಂಭಾಷಣೆ ನಡೆಯುತ್ತೆ. ಶ್ರೀಶೈಲ ಪೀಠಕ್ಕೆ ಮುಂದಿನ ಉತ್ತರಾಧಿಕಾರಿಯನ್ನಾಗಿ ಮುದೇನೂರು ಗ್ರಾಮದ ವಾಗೀಶ ಗುರುಗಳನ್ನು ಆಯ್ಕೆ ಮಾಡಿದ್ದೀವಿ ಅನ್ನುವಂತಹ ಒಂದು ವಿಚಾರವನ್ನು ಸಿದ್ಧಲಿಂಗ ಜಗದ್ಗುರುಗಳವರು ಅಭಿಪ್ರಾಯ ಪಡ್ತಾರೆ. ಆದರೆ ಮುಂದೆ ವಾಗೀಶ ಜಗದ್ಗುರು ಅದಕ್ಕೆ ಒಪ್ತಾರಾ, ಅವರು ಶ್ರೀಶೈಲ ಪೀಠಕ್ಕೆ ಜಗದ್ಗುರುಗಳಾಗ್ತಾರಾ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ತಿಳಿಯುವಂಥವರಾಗೋಣ. ಅಂದರೆ ಕಾರಣ ಇಷ್ಟೇ ಬಂಧುಗಳೇ, ಸಿದ್ಧಲಿಂಗ ಜಗದ್ಗುರುಗಳವರು ಯಾರನ್ನೇ ಆಯ್ಕೆ ಮಾಡಿದರು, ಸಿದ್ಧಲಿಂಗ ಜಗದ್ಗುರುಗಳವರ ಕಾರುಣ್ಯ ದೃಷ್ಟಿಗೆ ಯಾರೇ ಒಳಗಾದರೂ ಕೂಡ ಅವರ ಜೀವನ ಸೂರ್ಯನಂತೆ ಪ್ರಕಾಶಿಸುತ್ತೆ ಅನ್ನಕ್ಕೆ ಈ ಮೇಲೆ ಹೇಳಿದಂಥ ಎಲ್ಲ ಸಾಧು ಸತ್ಪುರುಷರ ಶರಣರ ಉದಾಹರಣೆಗಳೇ ಸಾಕ್ಷಿಯಾಗತ್ತೆ ಅನ್ನುವಂತಹದ್ದು. ಅಂದರೆ ಸಿದ್ಧಲಿಂಗ ಜಗದ್ಗುರುಗಳವರು ಪರುಷಮಣಿ ಇದ್ದಂತೆ. ಪರುಷಮಣಿ ಕಬ್ಬಿಣವನ್ನು ಮುಟ್ಟಿದರೂ ಕೂಡ ಅದು ಹೊನ್ನಾಗತ್ತಂತೆ. ಹಾಗೆ ಸಿದ್ಧಲಿಂಗ ಜಗದ್ಗುರುಗಳವರು ಒಂದು ಕಾಡುಗಲ್ಲನ್ನು ಮುಟ್ಟಿದರೂ ಕೂಡ ಅದು ಅದ್ಭುತ ಶಿಲ್ಪವಾಗಿ ಪರಿವರ್ತನೆ ಆಗ್ತಾ ಇತ್ತು ಅನ್ನುವಂತಹದ್ದು ಇತಿಹಾಸದಿಂದ ತಿಳಿದು ಬರುತ್ತೆ. ಅದಕ್ಕೆ ಸಿದ್ಧಲಿಂಗ ಸನ್ನಿಧಿಯವರನ್ನು ಧರ್ಮ ಸೂರ್ಯ ಅಂತ ಹೇಳಿ ಕರೆಯೋದು. ಹೀಗಾಗಿ ಮುಂದಿನ ಭಾಗದಲ್ಲಿ ವಾಗೀಶ ಜಗದ್ಗುರುಗಳವರ ಆಯ್ಕೆ, ವಾಗೀಶ ಜಗದ್ಗುರುಗಳವರ ಪಟ್ಟಾಧಿಕಾರ, ವಾಗೀಶ ಜಗದ್ಗುರುಗಳವರ ಮತ್ತು ಸಿದ್ಧಲಿಂಗ ಜಗದ್ಗುರುಗಳವರ ಸಂಭಾಷಣೆಯನ್ನು ನಾವು ನೀವೆಲ್ಲರೂ ಕೂಡ ತಿಳಿಯುವಂಥವರಾಗೋಣ ಅನ್ನುವಂಥದ್ದನ್ನು ತಿಳಿಸ್ತಾ, ಪರಮ ದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿ. ಶಿವಂ ಭೂಯಾತ್.